ವಿಜಯನಗರ ಜಿಲ್ಲೆ ಹೊಸಪೇಟೆಯ ಇಪ್ಪತ್ತೊಂಬತ್ತನೇ ವಾರ್ಡಿನ ಭಗತ್ ಸಿಂಗ್ ನಗರದಲ್ಲಿ ವಾಸಿಸುತ್ತಿರುವ ಸಾರ್ವಜನಿಕರು ಕಳೆದ ಇಪ್ಪತ್ತು ವರ್ಷಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಎದುರಿಸುತ್ತಿದ್ದಾರೆ. ನಿತ್ಯ ಜೀವನದ ತೀವ್ರ ಸಂಕಷ್ಟವನ್ನ ಅನುಭವಿಸುತ್ತಿರುವ ಈ ಪ್ರದೇಶದ ನಿವಾಸಿಗಳು ತಮ್ಮ ನೋವನ್ನ ಸಾರ್ವಜನಿಕರಿಗೆ ಸ್ಥಳೀಯ ಆಡಳಿತದ ನಿರ್ಲಕ್ಷ್ಯವನ್ನ ಖಂಡಿಸಿದ್ದಾರೆ.
ಅನ್ಯಾಯ.
ವಾಸ್ತವ ಸ್ಥಿತಿಯನ್ನ ವಿವರಿಸುತ್ತಾ ಕೆಲವು ನಿವಾಸಿಗಳು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ನಮ್ಮ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರು ಸಿಗದೆ ನದಿಯಿಂದ ಅಥವಾ ಟ್ಯಾಂಕರ್ಗಳ ನೀರಿನ ಮೇಲೆ ಅವಲಂಬಿತರಾಗಬೇಕಾಗಿದೆ. ಆದರೆ ಅದು ಕೂಡ ಕೇವಲ ಕೆಲವೇ ದಿನಗಳಲ್ಲಿ ಲಭ್ಯವಾಗುತ್ತದೆ. ಈ ಸಂಬಂಧ ಸಾರ್ವಜನಿಕರು ನಿರ್ದಿಷ್ಟ ಆಕ್ಷೇಪಣೆಗಳನ್ನು ಪ್ರಸ್ತಾಪಿಸಿದ್ದು, ಶೀಘ್ರದಲ್ಲಿಯೇ ಈ ಸಮಸ್ಯೆಗೆ ಪರಿಹಾರವನ್ನು ಒದಗಿಸುವಂತೆ ಸರ್ಕಾರವನ್ನು ಆಗ್ರಹಿಸಿದ್ದಾರೆ.
ಇಪ್ಪತ್ತೊಂಬತ್ತನೇ ವಾರ್ಡ್ ಭಗತ್ ಸಿಂಗ್ ನಗರ. ಈ ಏರಿಯಾದೊಳಗೆ ಹದಿನೈದು ವರ್ಷದಿಂದ ನೀರಿಲ್ಲ, ಕುಡಿಯೋ ನೀರು ಸಮಸ್ಯೆ ಭಾಳ ಇದೆ. ಇಲ್ಲಿಂದ ಹೋಗಿ ಮತ್ತೆ ಐದು ರೂಪಾಯಿ ಕಾಯಿನ್ನಾಗ ಹೋಗಿ ನೀರು ತರಬೇಕು. ವಾಟರ್ ಬಾಟ್ಲು ಹೋಗಿ ಇವರು ಒಂದು ಕ್ಯಾನ್ ಇಪ್ಪತ್ತು ಲೀಟ್ರ್ can ತಗೊಂಬಂದು ಎಷ್ಟು ದಿನ, ಒಂದು ದಿನ ಎರಡು ದಿನ. ಈಗ ಅಡುಗೆ ಮಾಡೋಕ್ಕೂ ನೀರು ಬೇಕು, ಪ್ರತಿಯೊಂದು ನೀರು ಬೇಕೇ ಬೇಕು ಇಲ್ಲಿ. ಹಾಂ, ಈಗ ಬೋರ್ ಇದ್ದರಂತೂ ಓಕೆ, ಬೋರ್ ಇಲ್ದವ್ರು ಏನು ಮಾಡಬೇಕು? ಕೆನಲ್ ಕೆನಲ್ನಾಗ ಎಷ್ಟು ಒಂದು ಆರು ತಿಂಗಳು ಇರು ಮೂರು ತಿಂಗಳು ಇರುತ್ತೆ ನೀರು. ಮೂರು ತಿಂಗಳು ಹೋದ್ಮೇಲೆ ನೀರಿನ ಪದ್ಧತಿ ಭಾಳ ಐತೆ. ಒಂದು ಎರಡು ಎರಡು ಕಿಲೋಮೀಟ್ರ್ ಹೋಗಿ ನೀರು ತೊಗೊಂಬರ್ಬೇಕು ಇವರು. ಬಳ್ಸೋಕ್ಕಂತೂ ನೀರು ಜಾಸ್ತಿ ಬೇಕು. ಕುಡಿಯೋಕ್ಕಂತೂ ಓಕೆ, ಇಪ್ಪತ್ತು ಇಪ್ಪತ್ತು ಲೀಟ್ರ್ ಕ್ಯಾನ್ನಾಗ ತಗೊಂಬಂದು ಕುಡಿತಾರೆ. ಈ ಸ್ನಾನ ಮಾಡೋಕ್ಕೆ ಉಳ್ಕಿದ ನೀರು ಬಳ್ಸೋಕೆ ನೀರು ಬೇಕಲ್ಲ, ಅದು ಭಾಳ ಸಮಸ್ಯೆ ಆಗಿದೆ. ದಯವಿಟ್ಟು ನಮ್ಮ ಈ ಏರಿಯಾ ಕೌನ್ಸಿಲರಾದ ರಮೇಶ್ ಗುಪ್ತಾ ಅವರು ಅವರು ಕೂಡ ಸ್ವಲ್ಪ ಇದ್ರ ಮೇಲೆ ಮನವೊಲಿಸಿ ನೋಡಿ ಈ ಕೆಲಸವನ್ನು ಮಾಡಿಕೊಡ್ಬೇಕಂತ ನಮ್ಮಲ್ಲಿ ವಿನಂತಿಗಳು.
ಪ್ರತಿನಿಧಿಗಳು ಚುನಾವಣಾ ಸಮಯದಲ್ಲಿ ಮಾತ್ರ ಮತ ಕೇಳುತ್ತಾರೆ, ಆದರೆ ಜನರ ಸಮಸ್ಯೆಗಳ ಕಡೆಗೆ ತಿರುಗಿ ನೋಡುವುದಿಲ್ಲ ಎಂದು ಸ್ಥಳೀಯರು ಕಿಡಿಕಾರಿದರು.
ಸರ, ನಮಗೆ ನೀರಿಲ್ಲ. ನೀರಿದ್ದೆಲ್ಲ ಬೋರ್ನೆ ಬೋರ್ ಇದ್ದಾವೆ ಕೆಲವು ಮನೆಗಳಿಗೆ. ಆ ಮನೇಲಿ ನೀರು ಕುಡಿದು ಕುಡಿದು ಎಲ್ಲರಿಗೆ ಗ್ಯಾಲಿ ಬ್ಲಾಡರ್ನಲ್ಲಿ ಸ್ಟೋನ್ ಆಗಿಬಿಟ್ಟಿದ್ದಾವೆ. ಅದು ಆಪ್ರೇಷನು ಖುದ್ದವಾಗಿ ನನಗೆ ಆಗಿದೆ. ಆದರೂ ನಮಗೆ ಸಿಹಿ ನೀರೇ ಇಲ್ಲ. ಇಷ್ಟು ಎಷ್ಟು ವರ್ಷದಿಂದ ಇದ್ದೀವಿ, ಇಪ್ಪತ್ತು ವರ್ಷದಿಂದ ಇದ್ದೀವಿ, ಆದರೂ ನಮಗೆ ನೀರೇ ಇಲ್ಲ. ಅದು ಏನು ಮಾಡಬೇಕು? ಆ ತಾಲೂಕಿಂದ ಡ ಡಿಸ್ಟಿಕ್ ಆಗಿದೆ, ಆದ್ರೂ ನೀರಿಲ್ಲ ನಮಗೆ. ಏನು ಮಾಡೋದು? ಇನ್ನು ನೋಡಿದಷ್ಟು ನೋಡು ದಿನ ದಿನ ನಮಗೆ ಸಾಕಾಗಿದೆ ಸರ್. ಎಲ್ಲೆಲ್ಲೋ ಡೆವಲಪ್ ಮಾಡ್ತೀರಲ್ಲ, ನಮ್ಮ ಓಣಿಗೇನು ಡೆವಲಪ್ ಮಾಡಿ, ನಮ್ಮ ಕಾಲೋನಿಗೇನು ಡೆವಲಪ್ ಮಾಡಿ. ಏನಾದರೆ ಅಂದರೆ ಅಲ್ಲಿ ಸಮ್ನೆ ಸಮ್ ಏರಿಯಾದಲ್ಲಿ ನೀರೆಲ್ಲ ಬರ್ತಿದ್ದಾವೆ, ನಮಗಿಲ್ಲ. ಏನಂದರೆ ಅಫಿಷಿಯಲ್ ಏರಿಯಾ ಅಂತ. ಅಫಿಷಿಯಲ್ ಅವ್ರಿಗೆ ನೀರು ಬೇಡವಾ?
ನೀರ್ ಬೇಡ.
ಅವರು ನೀರು ಕುಡಬೇಕಲ್ಲ. ನಾವು ಗಂಡು ಮಕ್ಳಿದ್ರೆ ಹೋಗಿ ತರ್ತಾರೆ. ಅವರು ಏನಾದರೂ ಕೆಲ್ಸಕ್ಕೆ ಹೋದ್ರೆ ನಾವು ನೀರು ಏನು ಕುಡಿಬೇಕು?
ಕೆಲ್ಸಕ್ಕೆ ಹೋಗಿದ್ರೆ ನಮ್ಗೆ ನೀರ್ ಯಾರು ಕೊಡ್ತಾರೆ?
ಏನು ಕುಡಿಯೋಕ್ಕೆ ಇಲ್ಲ. ಅದಕ್ಕಾಗಿ ನಮಗೆ ವಿನಂತಿಯಿಂದ ಕೇಳ್ತಾ ಇದ್ದೀವಿ, ನಮಗೆ ದಯವಿಟ್ಟು ನಮಗೆ ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಕೇಳ್ತಿದ್ದೇವೆ.
ಈ ಸಮಸ್ಯೆಗೆ ಸಂಬಂಧಿಸಿದಂತೆ ಸಂಬಂಧಿತ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಸ್ಪಷ್ಟೀಕರಣ ನೀಡಬೇಕಾಗಿದೆ.
ಭಗತ್ ಸಿಂಗ್ ನಗರದ ಇಪ್ಪತ್ತೊಂಬತ್ತನೇ ವಾರ್ಡಿನ ಜನತೆಗೆ ನೀರಿನ ಸಂಕಷ್ಟ ಎದುರಾಗಿದೆ. ಕಳೆದ ಇಪ್ಪತ್ತು ವರ್ಷದಿಂದ ನೀರೇ ನೀರೇ ಇಲ್ಲ ಇಲ್ಲಿ. ಕನೆಕ್ಷನ್ ಕೊಟ್ಟಿಲ್ಲ, ಏನಿಲ್ಲ. ಅಲ್ಲ ಸ್ವಾಮಿ, ನಮ್ಮದು ಜಿಲ್ಲೆ ಆಗಿದೆ, ಆದರೆ ಡೆವಲಪ್ಮೆಂಟ್ ಇಲ್ಲ. ಹಾಂ, ಆ, ಇಲ್ಲಿ ಅಫಿಷಿಯಲ್ ಏರಿಯಾ ಆದ್ರೂ ನೀರಿನ ಕನೆಕ್ಷನ್ ಇಲ್ಲ.
City area.
ಏನು ಕೆಲಸ ಮಾಡ್ತಾರೆ ಇಲ್ಲಿ ಅಧಿಕಾರಿಗಳೆಲ್ಲ? ಏನು ಕೆಲಸ ಮಾಡ್ತಾರೆ? ಸಿ ಎಮ್ ಸಿ ಏನು ಕೆಲಸ ಮಾಡ್ತಾರೆ? ಹಾಂ, ಏರಿಯಾ ಕೌನ್ಸಿಲರ್ ಏನು ಮಾಡ್ತಾರೆ? ಹಾಂ, ಶಾಸಕರಾಗಲಿ, ಹಾಂ, ಕೌನ್ಸಿಲರ್ ಆಗಲಿ, ಒಬ್ಬರಾದ್ರೂ ಬಂದು ನೋಡ್ತಾರೆ ಇಲ್ಲಿ?
ಎಲ್ಲರಿಗೆ ಮನವಿ ಕೊಟ್ಟಿವಿ.
ಎಲ್ಲರಿಗೂ ನಾವು ಮ- ಮನೆ ಮನವಿ ಕೊಟ್ಟಿವಿ, ಎಲ್ರಿಗೂ ಫೋನ್ ಮಾಡಿ ಹೇಳಿ ನಾವು. ಆ, ಇನ್ನೇನು ಡಿ ಸಿ ಹತ್ರ ಹೋಗ್ಬೇಕು ನಾವು, ಡಿ ಸಿ ಹತ್ರ ಹೋಗ್ಬೇಕು ನಾವು. ಒಂದು ವೇಳೆ ಇದೇ ಒಂದು ವಾರದಲ್ಲಿ ನಮಗೆ ನೀರು ಏನಾದ್ರು ಬಂದಿಲ್ಲ ಅಂದರೆ ನಾವು ಮುನ್ಸಿಪಾಲ್ಟಿ ಸಿ ಎಮ್ ಸಿನ ನಾವು ಬೀಗ ಹಾಕೋ ಕಾರ್ಯಕ್ರಮ ಇಟ್ಕೊಂತೀವಿ ನಾವು. ಬೀಗ ಬೀಗ ಹಾಕೋದಂತ ಗ್ಯಾರಂಟಿ ನಾವು. ಯಾಕಂದರೆ ನಾವು ಏನು ಕೆಲಸ ಮಾಡ್ತಿಲ್ಲ. ನಾವು ಎಲ್ಲ ರೆಡಿಯಾಗಿ ಅಲ್ಲೇ ಕೊಡ ಇಟ್ಕೊಂಡು ಸಿ ಎಮ್ ಸಿ ಬೀಗ ಹಾಕ್ತೀವಿ ನಾವು ಅಂತೇಳಿ ನಾವು ಈ ಮೂಲಕ ಡಿ ಸಿ ಹತ್ರ ಕೇಳ್ಕೊಂತೀವಿ. ಡಿ ಸಿ ಸಾಹೇಬ್ರೆ, ಆದಷ್ಟು ಬೇಗ ನಮ್ಮ ಭಗತ್ ಸಿಂಗ್ ನಗರದ ಇಪ್ಪತ್ತೊಂಬತ್ತನೇ ವಾರ್ಡಿನ ಜನತೆಗೆ ನೀರಿನ ಪೂರೈಕೆ ಮಾಡ್ರಿ ಅಂತ ಹೇಳಿ ಕೇಳ್ಕೊಂತೀನಿ.